ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ. ಶಿವನೇ, ನಿನಗಾಗಿ ಸತ್ತವರನ್ನು ಯಾರನ್ನು ಕಾಣೆ ಈ ಜಗದಲ್ಲಿ. ಯಾಕೆಂದ್ರೆ ಇದು ಕಲಿಯುಗ, ನನ್ನಂತ ರಾಜಕೀಯ ಕಲಿಯುಗ. ಸಮಯಕ್ಕೆ ತಕ್ಕಂತ ತಕ್ಕಂತೆ ಬಳಸಿ ನನ್ನ ರಾಜಕೀಯ ಸೇವೆನ ತೀರ್ಸ್ಕೋಬೇಕಂದ್ರೆ ಹಣ, ಹೆಂಡ, ಹೆಣ್ಣು ಇವನ್ನು ಮೂರನ್ನು ಬಳಸಲೇಬೇಕು. ಕಾಲಕ್ಕೆ ತಕ್ಕಂತೆ ಬಯಸಿಕೊಂಡು ತಾಳಕ್ಕೆ ತಕ್ಕಂತೆ ಕುಣಿಸಿ ನನ್ನ ಸೇಡನ್ನು ನಾನು ತೀರ್ಸ್ಕೊಳ್ಳೇಬೇಕು. ಇನ್ನು ಮುಂದೆ ತಾಸಿಗೊಂದು ಕೊಲೆ. ಮಾಂತ್ರಿಕ,
ಅದೇನು ನಿಮ್ಮ ಬಾಯಿಂದ ಬದರಿಸಿದರೆ ಅದಕ್ಕೆ ಸದಾ ಉತ್ತರ ಸಿಗುವುದು ಗೌಡ್ರಿ.
ಇವತ್ತಿನ ಸಂತೋಷದ ಸಂಭ್ರಮಕ್ಕೆ ಗೆಳೆಯರ ಪಾರ್ಟಿ ಮೀಟಿಂಗ್ ಕರೆದಿದ್ದನಲ್ಲ, ಎಲ್ಲಿ ಅವ್ರು ಯಾರು ಬಂದೇ ಇಲ್ವಲ್ಲ?
ಈಗಲೇ ಬರುತ್ತಾನೆಂದು ಹೇಳಿದಾನೆ ಗೌಡ್ರಿ. ಉಳಿದ ಕೆಲಸ ಸೀತಾಪತಿ ಮಾಡಲು ಹೋಗಿದ್ದಾನೆ. ಓ ಎಂ ಡಿ ಅವರು ಬಂದೇ ಬಿಟ್ರು.
ನಮಸ್ಕಾರ ಗೌಡ್ರಿ.
Welcome mister Manohar, welcome. ನಮ್ಮ ಪಾರ್ಟಿಗೆ ಬಂದಕ್ಕೆ ತಮಗೆ ಅದರ ಸ್ವಾಗತ.
ತುಂಬಾ ಸಂತೋಷ. ನಾನು ನಿಮ್ಮ ಮಾತಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಇಷ್ಟೇ ಏಕೆ ಮನೋಹರ, ಮುಂದಿನ ದಿನಮಾನದಲ್ಲಿ ನಿನ್ನ ನಿನಗೊಂದು ನನ್ನ ಸ್ವತಃ ಸಮೂಹದಲ್ಲಿ ಒಂದಿರೋ ಫ್ಯಾಕ್ಟರಿ ನಿನ್ನ ಹೆಸರಿಗೆ ಮಾಡಿ ಕೊಡ್ತೇನೆ. ಓಕೆ
ಓಕೆ ಓಕೆ, ಇದಾವ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಇನ್ನೂ ಬೇಕಾದಷ್ಟಿದೆ. ಬನ್ನಿ, ಆ ಶಶಿಧರನಿಗೆ ಮದುವೆ ಮಾಡಿ ಆ ಧರ್ಮರಾಜರನ್ನು ಮನೆಯಿಂದ ಹೊರ ಹಾಕಿದರೆ ನಮ್ಮ ಕೆಲಸ ಮುಗಿಯುತ್ತೇನೋ? ಇಲ್ಲ ಇಲ್ಲ, ಇಷ್ಟಕ್ಕೆ ತೃಪ್ತಿ ಪಡಬೇಡಿ.
ಹೌದು ಮನೋಹರ, ಹೌದು. ಆ ಬೀರ ನನ್ನ ಕಾಲಡಿ ಹುಡಿಯಾಗಿ ಬೀಳಬೇಕು ಅಂದಾಗ ನನ್ನ ರಾಜಕೀಯಕ್ಕೊಂದು ಬೆಲೆ.
ಅಲ್ಲಿಯವರೆಗೂ ನನಗೆ ನಿದ್ದೆ ಇಲ್ಲ, ನೀರಡಿಕೆನೂ ಇಲ್ಲ.
ಅಷ್ಟೇ ಅಲ್ಲ, ಆ ನಿನ್ನ ತಂಗಿ ಲಕ್ಷ್ಮಿ ನಿನ್ನ ಮನೆ ಸೇರಬೇಕು. ನನ್ನ ಹೆಂಡತಿ ಅಲ್ಲಿ ಅಂತ ಆ ಬೀರ ನಿನ್ನ ಮನೆ ಸೇರಿದಾಗ ಅವನ ಹೆಣ ನಿಮ್ಮ ನಡು ಮನೆಯಲ್ಲೇ ಆಗಬೇಕು. ನಂತರ ನಾವೆಲ್ಲ ಗಹಿಗಹಿಸಿ ನಗಬೇಕು.
ಅಂದಾಗ ನಮ್ಮ ಗೌಡರು ನಾಡಿನ ಒಡೆಯಲಾಗಲಿಕ್ಕೆ ಸಾಧ್ಯ.
ಹೌದು ಹೌದು, ಆ ಮಂಗಳಗಾದ ಸ್ಥಿತಿ ಆ ಬೀರನಿಗೆ ಬರಲೇಬೇಕು. ಮಾಂತ್ರಿಕ,
ಅದೇನೆಂದು ಹೇಳಿ ನಿಮ್ಮ ತಂಗಿಯಾದ ಲಕ್ಷ್ಮಣನ್ನು ಎತ್ತು ತಂದು ಇಡಿಸಲೇ ಇಲ್ಲ, ಆ ಬೀರನನ್ನು ಎಡಮುರಿಗೆ ಕಟ್ಟಿ ಹೊತ್ತು ತಂದು ಹೋಗಲೇ ಇಲ್ಲ, ಅವರ ಅವರ ಇದ್ದ ಮನೆಗೆ ಬೆಂಕಿಟ್ಟು ಸುಟ್ಟು ಬಿಡಲೇ.
ಮಾಂತ್ರಿಕ, ಇದೆಲ್ಲ ಮಾಡುವ ಮುನ್ನ ಅವರು ಎಲ್ಲಿದ್ದಾರೆ ಅಂತ ತಿಳಿದುಕೋ. ಆ ಶಶಿಧರನ್ನು ಈ ಪಾರ್ಟಿಗೆ ಕರೆಸಿ ಕುಡಿಸಿ ನಂತರ ಎಲ್ಲವನ್ನು ತಿಳಿದುಕೊಂಡು ನಾವು ಈ ಕೆಲಸಕ್ಕೆ ಕೈ ಹಾಕೋಣ.
ಒಂದ್ ಮಾತು ಒಂದ್ ಮಾತು ಮೂಡಿಸಿ ಆ ಕುಡ್ದನ ವಿಷಯದಲ್ಲಿ ಏನಾದರೂ ಆ ಮಂಗಳ ಸಾವಿನ ಸುದ್ದಿ ಮಾತನಾಡಿದ್ರೆ ಆಗ ನಾನು ಜೈಲಿಗೆ ಹೋಗಬೇಕಾಗುತ್ತದೆ.
ಅದಕ್ಯಾಕೆ ಭಯ ಕೊಡ್ತೀರ ಗೌಡ್ರಿ? ಆ ಶಿಷ್ಯದರು ನಮ್ಮವನಿರುವಾಗ ಆ ಚಿಂತೆ ಬಿಟ್ಟು ಬಿಡಿ. ಆ ಭೂಮಿ ಮುರಿದು ಅಪ್ಪಳಿಸಿದರು ಆ ಶಿಷ್ಯದರ ನಮ್ಮ ಮಾತ ತಪ್ಪೋದಿಲ್ಲ ಗೌಡ್ರಿ.
ಹೌದು, ಅಷ್ಟೇ ಅಲ್ಲ, ಆ ಶಶಿಧರನ ಅಧಿಕಾರವೇ ನಿಮ್ಮ ತಂಗಿಯ ಕೈಯಲ್ಲಿದ್ದಾಗ ನೀವು ಅಂಜುವ ಅಗತ್ಯಗತೆ ಇಲ್ಲ. ಬೇಗನೆ ಈ ಕಾರ್ಯಕ್ಕೆ ಸೀತಾಪತಿಯನ್ನು ಕರೆದು ಚಾಲನೆ ಕೊಡಿ.
ಬಂದೆ ಮನೋಹರ, ನಿನ್ನ ಹತ್ರಾನೇ ಬಂದೆ.
ನಮಸ್ಕಾರ ತಮ್ಮೆಲ್ಲ ಹಿರಿಯರಿಗೆ.
Welcome Shashidhar, welcome. ನಮ್ಮ ಪಾರ್ಟಿಗೆ ಬಂದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ತಮ್ಮ ಡ್ಯೂಟಿ
ತಮ್ಮ ಕೃಪೆಯಿಂದ ಚೆನ್ನಾಗಿ ನಡೆದಿದೆ. ತಾವು ನನ್ನ ಪಾಲನೆ ದೇವರು.
ಇಷ್ಟ ಏನು ಮಾಡ್ತೀರಿ ಸಾಹೇಬ್ರ? ಇವರು ಗೃಹ ಮಂತ್ರಿ ಆದ್ರೆ ನಾನು ಇವರ ಪಿ, ತಾವು ಎಸ್ ಪಿ ಪೊಲೀಸ್ ಸಾಹೇಬ್ರು.
ಸೀತಾಪತಿಯವರು, ಹಾಸ್ಯರು, ಚರಿತೆಯವರು ಮತ್ತು ಮಹಿಮೆಯವರು.
ಅಂದಾಗ ನಡಿದೈತ್ರಿ ಈ ನಮ್ಮ ನಾಟಕ ಬಳಗದ ಬಲ. ಏಯ್ ಮಾಂತ್ರಿಕ, ಏನ ಹಾಲು ಕೆಸ್ಕೋತ ನಿತ್ತಲೆ ಟೇಬಲ್ ಮೇಲೆ ಬಾಟ್ಲಿ ಪಟ್ನ.
ಹೆಂಡ ಕುಡಿದ ಮೇಲೆ ಹೆಣ್ಣೆಲ್ಲೈತೆ?
ಹಾ, ಈಗಲೇ ಕರೆಸ್ತೀನಿ ಗಪ್ಪ.
ಹಚ್ಚ ಬಡಗನ ಫೋನ.
ಸಮಾಧಾನ ಐತಲೋಟ. ಹಲೋ, ಯಾರ ಸಪ್ನಾ ಬದಾಮಿನ? ಒಂದ್ ಐದು ನಿಮಿಷ ಬಂದ ಟೇಸ್ ಹತ್ತೇನ? ಹ್ಮ್
ಸೀತಾಪತಿ, ನಮ್ಮ ಮುಂದಿನ ಕೆಲಸ?
ಈ ಮನೋಹರನ ಮನದೆಚ್ಚಂತೆ ನಡೆಯಲಿ, ಈ ನಮ್ಮ ಶಶಿಧರನ ಅಧಿಕಾರದಂತೆ ಮೆರೆಯಲಿ. ಒಟ್ಟಾರೆ ನಮ್ಮ ಗುಟ್ಟು ರಟ್ಟಾಗದೆ ರಟ್ಟಾಗದಂಗೆ ಒಂದು ಕಾರ್ಯ ಮಾಡೀನಿ ಗೌಡ್ರ. ಎಲ್ಲಾ ಸಾಧನೆಗೆ ಎಲ್ಲಾ ಫಿಕ್ಸ್ ಮಾಡಿಟ್ಟನ್ರಿ ಗೌಡ್ರ.
ಏನ್ ಫಿಕ್ಸ್ ಮಾಡಿದಿಲ್ಲ ಅವಿವೇಕಿ?
ವಿಮಾನ ನಿಲ್ದಾಣ ಜಾಗ ರೀ ಅಪ್ಪ. ನೀವೇನು ತಿಳಿದಿದ್ರಿ? ನಿಮಗೆ ತಿಳಿಲಾರ್ದ ಯಾವ್ದತಿ? ನಿಮಗೆಲ್ಲ ಅಲ್ಲೇ ಒಳಗ ತಿಳಿಸಿ ಹೇಳ್ತಾನೆ, ಬರ್ರಿ ಹೋಗುನು.
ಸೇವೆ ಹರಿಸೇವೆ ಅಂತ ಈ ಬುತ್ತಿ ಹಿಡಿದಾಗ್ಲೇ ನನಗೆ ತಿಳಿಯಿತು ಇದರ ನಿಜದ ಅರ್ಥ ಏನು ಅಂತ. ಇರ್ಲಿ, ಬೀರ ಹಸಿದಿರಬೇಕು ಅಂತ ಬುತ್ತಿ ತಂದಿನಿ, ಆದಷ್ಟು ಬೇಗ ಈ ಬುತ್ತಿ ಕೊಡಬೇಕು.
ಓಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾಂತ್ರಿಕಗಳನ್ನು ಹೊತ್ತುವ ಮುನ್ನ ನಾನು ಇವಳ ಶೀಲ ಕದಿಯಲೇಬೇಕು. ಹ್ಮ್ ಲಕ್ಷ್ಮಿ,
ಯಾರವರು?
ನಾನ್ಯಾರೆಂದು ತನಗೆ ಹೇಳಿ ಪರಿಶೀಲಿಸುವ ಅಗತ್ಯ ಅವಶ್ಯಕತೆ ಇಲ್ಲ. ಬಹುದಿನದಿಂದ ಕಾಮದಿಂದ ಕಂಗೆಟ್ಟು ಹಸಿಗಾಗಿ ಬಂದ ಕಂಗೆಟ್ಟು ಬಂದಿರುವ ಮನೋಹರ.
ಥು, ನೀಚ, ನೀನ್ ಯಾಕೆ ಈ ಕಾಡಿನ ದಾರಿಗೆ ಬಂದಿಯೋ ನೀಚ? ಈ ಬುತ್ತಿ ನನ್ನ ಗಂಡನಿಗೆ ಮಾತ್ರ ಮೀಸಲೆ ಹೊರತು ನಿಮ್ಮಂತ ಕಾಮಕರಿಗೆಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಮನೆಗೆ ಹಸಿದ ಬಂದ ಭಿಕ್ಷುಕ ಹಾಗೆ ಹಿಂತಿರುಗುವನೇ? ಸಾಧ್ಯವೇ ಇಲ್ಲ. ನೀಡಿಸಿಕೊಂಡು ಹಿಂತಿರುಗುವುದೇ ಅವನ ಕೆಲಸ. ಯಾಕೆಂದರೆ ಈ ಬುತ್ತಿ ನಿನ್ನ ಗಂಡನಿಗೆ ಮೀಸಲಿಟ್ಟಿದ್ದು ಅಲ್ಲ, ಅವನಿನ್ನೂ ನಿನ್ನ ಕೊರಳಿಗೆ ತಾಳಿ ಕಟ್ಟಿಲ್ಲ. ಬಾ, ನಾನು ನಾನೇ ಇದನ್ನು ಉಂಡು ಮನಸ್ಫೂರ್ತಿ ಸಂತಸ ಪಡುವೆ
ಮೊಚ್ಚ ಬಾಯ್ನ, ನನ್ನ ಗಂಡ ತಾಳಿ ಕಟ್ಟುವ ಸಮಯ ಸಮೀಪ ಬಂದಿದೆ. ಯಾಕೆಂದ್ರೆ ನನ್ನ ಮಾವನ ಆಜ್ಞೆಗೋಸ್ಕರ ಇನ್ನೂ ತಡೆದು ನಿಂತಿದೆ. ಯಾಕೆಂದ್ರೆ ನಿಮ್ಮಂತವರ ಪಾಪದ ಕೊಳ ತುಂಬಿ ತುಳುಕಬೇಕಾಗಿದೆ. ನಮ್ಮ ಮನೆಯವರಿಂದ ರಣಹಕಾಳೆ ಊದಬೇಕಾಗಿದೆ.
ಅಂತ ಯುದ್ಧದ ರಣಕವೇ ನನ್ನಿಂದ ಪ್ರಾರಂಭವಾದಾಗ ಅವರೆಲ್ಲಿಂದ ಓದಬೇಕು ರಣಕಹಳೆಯನ್ನು? ಇವನು ಛಲದಂಕ ಮಲ್ಲ.
ಛಲದಂಕ ಮಲ್ಲ ಅಂತ ನನ್ನ ತಂದೆಯಿಂದ ಪ್ರಮಾಣವನ್ನ ಸ್ವೀಕರಿಸಿ ಸೂಳೆಯಾಗಿದ್ದ ಆ ನಿನ್ನ ತಂಗಿಯನ್ನ ನನ್ನ ಮೈದುನ ಶಶಿಧರನಿಗೆ ಕೊಟ್ಟು ಮದುವೆ ಮಾಡಿಸಿ ದೇವರಂತಿದ್ದ ನನ್ನ ಮಾವನನ್ನ ಮನೆ ಬಿಟ್ಟು ಹೊರ ಹಾಕಿಸಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ.
ನಾಚಿಕೆ.
ಅದು ಈ ಅರ್ಥಪೂರ್ಣ ತಿಳಿದುಕೊಂಡ ಮಹಾಜ್ಞಾನಿಗೆ. ಏ ಲಕ್ಷ್ಮಿ, ಈ ನಾಚಿಕೆ ಎಂಬದ ನಾಚಿಕೆ ಎಂಬ ಮೂರಕ್ಷರದ ಮರ್ಮ ತಿಳಿದುಕೊಂಡೆ ನಾನು ಈ ಕೆಲಸಕ್ಕೆ ಕೈ ಹಾಕಿರುವೆ. ನೀನು ನಿನ್ನ ಅಣ್ಣನ ಮನೆ ಸೇರುವ ಮುನ್ನ ನನ್ನ ಕೈ ಸೇರು, ಇಲ್ಲವಾದರೆ ಸ್ಮಶಾನಕ್ಕೇರುವ ಹೂವಾಗಿ ಹೋಗಿಬಿಡುವೆ ನನ್ನ ಕೈಯಲ್ಲಿ. ಬೇಗ ಬಿಚ್ಚು ನಿನ್ನ ಪ್ರೇಮದ ಬುತ್ತಿಯನ್ನು, ಇದನ್ನು ಮನಸ್ಫೂರ್ತಿ ಉಂಡು ಸಂತಸ ಪಡುವೆ.
ಓಕೆ ಬ್ರದರ್, ಓಕೆ. ನಾನು ನಿನಗೆ ಈ ಬುತ್ತಿಯನ್ನ ಕೊಡ್ಬೇಕಲ್ಲ, ಕೊಡ್ತೀನಿ. ಹೊಟ್ಟಿನ ಹಸುವಿನ ತೃಷೆಗಾಗಿ ಹಿಂಗಿಸುವ ಬುತ್ತಿ ಇದು, ಕಾಮದ ಹಸುವಿನ ತೃಷೆಯನ್ನು ಹಿಂಗಿಸುವ ಬುತ್ತಿ ಇದು. ನಿನಗೂ ಕೂಡ ಹೊಟ್ಟೆ ಹಸ್ತಿದೆ, ನನ್ನ ಗಂಡನಿಗೂ ಕೂಡ ಹೊಟ್ಟೆ ಹಸ್ತಿದೆ. ಮೊದಲು ಹೋಗಿ ನನ್ನ ಗಂಡನಿಗೆ ಊಟ ಮಾಡಿಸಿ ಬರ್ತೀನಿ. ಮಿಕ್ಕಿ ಉಳಿದಿದ್ದ ಬುತ್ತಿಯನ್ನ ನಿನಗೆ ಕೊಡ್ತೀನಿ, ಆಮೇಲೆ ನೀನು ಊಟ ಮಾಡುವಂತೆ.
ನಿನ್ನ ಗಂಡ ಉಂಡು ಬಿಟ್ಟ ಎಂಜಲ ಉಣ್ಣನುವೆ ಯಾ ಹೆಣ್ಣೆ?
ಹೌದು ನೀಚ, ನೀನು ಮಾಡ್ತಿರುವುದು ಅದೇ. ನನ್ನ ಗಂಡ ಬಿಟ್ಟ ಎಂಜಲದ ಎಡೆಗೆ ಆಸೆ ಮಾಡುವ ಅಧಮ ನೀನು.
ಮಾತಿಗೆ ಮಾತು ಬೆಳೆಸಿ ನನ್ನನ್ನು ಕೆಳಸಿದೀಯಾ ಹೆಣ್ಣೆ? ನನ್ನ ಬಿಡದಾರೆ.
ಅಯ್ಯೋ, ಯಾರಾದ್ರೂ ನನ್ನನ್ನು
ಬಂದೆ ಲಕ್ಷ್ಮಿ ಬಂದೆ. ಲೇ ಮನೋ ಮನೆ ಮರುಕ ಮನೋಹರ, ಮತ್ತೆ ನನ್ನ ಮಣದಿ ಮೇಲೆ ಬಂದ್ಯಾ? ಲೇ ಬಡವ, ಈ ಸರಿ ನಿನ್ನ ಪ್ರಾಣವನ್ನು ತೆಗೆದೇ ಬಿಡಲಾರೆ.
ಪ್ರಾಣದ ಹಂಗು ದೊರೆದ ಇವಳ ಸಂಘ ಮಾಡಿದ್ನ ಬಯಸಿದ್ನಲ್ಲಿ ಬೀರ ಅಂದು ನಿನ್ನ ನನ್ನ ಕೈ ತಪ್ಪಿಸಿ ನಿನಗೆ ಮೈ ಒಪ್ಪಿಸಿ ತಾಳಿ ಇಲ್ಲದೆ ನಿನ್ನ ಬಳಿ ಬಿದ್ದ ಇವಳಿಗೆ ನಾನೇ ಬಾಳು ಕೊಡಬೇಕೆಂದು ಬಂದಿರುವೆ. ಕಣ್ಮರೆ ಆಗಿಬಿಡು ಇಲ್ಲಿಂದ.
ಮತ್ತೊಬ್ಬರ ಮಡದಿ ಅಂದ್ರೇನು ಅದು ಬಜಾರ್ದಲ್ಲಿ ಸಿಗುವ ಹಣ್ಣಲ್ಲ. ಲೇ ಬಡವ, ಇವಳು ನನ್ನ ಸ್ವತ್ತು. ನೀನು ಮತ್ತೆ ಮತ್ತೆ ಅದನ್ನೇ ಮಾತಾಡದೆ ತಡ ಮಾಡದೆ ನಿನ್ನ ರುಂಡವನ್ನು ತೆಗೆದು ನಮ್ಮ ಊರ ಅಗಸಿಗೆ ಬಾಗಿಲಿ ಕಟ್ಟಿ ಬಿಡ್ತೀನ, ಹುಷಾರ್.
ನನ್ನ ಸಾಮರ್ಥ್ಯ ಅಂತದ್ದು ಒಂದು ಇನ್ನು ನಿನಗೆ ಚೆನ್ನಾಗಿ ತಿಳಿದಿಲ್ಲ. ನನ್ನ ಮೈ ಮುಟ್ಟುವ ಗಂಡು ಇನ್ನೂ ಈ ಭೂಮಿ ಮೇಲೆ ಹುಟ್ಟಿಲ್ಲ.
ಲೇ ಹರಾಮ್ಕೋರ್ ಮಗನೇ, ನನಗೆ ಪಿಸ್ತೂಲ್ ತೋರಿಸುವೆಯಾ? ನಾನು ಎಂಥವನು ಎಂಬುದು ನಾನು ನಿನಗೂ ಪಕ್ಕಾ ತಿಳಿದಿಲ್ಲ. ಆ ನಿನ್ನ ಎಮ್ ಎಲ್ ಎ ಗೌಡನಿಗೆ ಹೆದರದ ಗಂಡು ನಾನು. ನಿಮ್ಮ ಪುಂಡಾಟಿ ಮಾತಿಗೆ ಕಟ್ಟಿಕೊಂಡು ಅವನು ಕೈ ಬಿಟ್ಟು ಹೋಗಲು ನಾನು ಹೇಡಿ ಕುಲದಾಗ ಹುಟ್ಟಿಲ್ಲ, ಸಂಗೊಳ್ಳಿ ಕುಲದಾಗ ಹುಟ್ಟೀನಿ. ಸಿಂಧೂರು ಲಕ್ಷ್ಮಣ ಗಡಿಯಾಗ ಬೆಳೆದೀನಿ. ಬಾರಿ ಗಂಡಸಾಗಿ ಮುಟ್ಟಲು ಇವಳನ್ನು.
ಬೇಡ ಬೀರ, ಬೇಡ, ಕೊಲ್ಲಬೇಡ, ನನ್ನನ್ನು ಬಿಟ್ಟು ಬಿಡು.
ಸಾಧ್ಯವಿಲ್ಲ. ಈ ಭೂಮಿ ಮೇಲೆ ನೀನು ಬದುಕಲೇಬಾರ್ದು. ಯಾಕಂದ್ರೆ ನನ್ನ ನಿನ್ನ ಸೂಳೆಯನ್ನು ನನ್ನ ತಮ್ಮನ ಕೈ ಹಿಡಿಸಿದಿಲ್ಲ, ಅದಕ್ಕೆ ನೀನು ಬದುಕಲೇಬಾರ್ದು.
ಬೇಡರಿ, ಇದೊಂದು ಸಾರಿ ಅವನಿಗೆ ಜೀವದಾನ ಮಾಡಿ ಬಿಟ್ಬಿಡಿ, ಬದುಕೊಳ್ಳಿ.
ಲಕ್ಷ್ಮಿ, ಕೈ ಬಿಡು ನಂದು. ಇಂಥವ್ರು ಈ ಭೂಮಿ ಮೇಲೆ ಬದುಕಲೇಬಾರ್ದು.
ಇಲ್ಲ ರೀ, ನನ್ನ ಮಾತನ್ನ ಮೀರಿದ್ದೆ ಆದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಲಕ್ಷ್ಮಿ, ಎಂಥವ್ರಿಗೆ ಜೀವದಾನ ಮಾಡಿಬಿಟ್ಟು ಹೋಗು. ಈ ಸ ಇದೊಂದು ಸಾರಿ ಬದುಕಲೇ ಹೋಗು.
ರೀ, ನನ್ನ ಮಾತಿನಿಂದ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ.
ಛೇ ಛೇ, ಎಲ್ಲವನ್ನು ಅಕ್ಷರ ಜ್ಞಾನವನ್ನು ಕಲಿಸಿದವಳು ನೀನು.
ಕಲಿಯದವರಿಗೆ ಕಲಿಸುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಇರ್ಲಿರಿ, ಯಾಕೆಂದ್ರೆ ಇಂಥ ಕೆಲಸ ಆಗ್ಬೇಕು ಅಂದ್ರೆ ಮಾವನ ಆಜ್ಞೆ ಬೇಕು. ಅದಕ್ಕೋಸ್ಕರ ಮಾವನ ಮಾತೆಂದಿಗೂ ಮೀರಬಾರ್ದು ರೀ. ಆ ಕುರಿಮರಿಗಳು ನಿಮಗೋಸ್ಕರ ದಾರಿ ಕಾಯ್ತಾ ಇರ್ತೇವೆ, ಬನ್ನಿ ಊಟ ಮಾಡಿ ಹೋಗೋರಂತೆ.
ಅದ್ರ ಈಗ ಹಾಡಿ ಕುಡಿಯೋ ನೋಡಿ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿದಂತ ಮಾತು ಚಂದವು. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿದಂತ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿದಂತ ಮಾತು ಚಂದವು.
ಬೀರ, ಬನ್ನಿ ಮನೆಗೆ ಹೋಗೋಣ.